Welcome back to Sukruth channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಲಾಗಲ್ಲಿ ನಾನು ಹೋಮ್ ಕ್ಲೀನಿಂಗ್ ಯಾವ ಥರ ಮಾಡ್ತೀನಿ ಅಂತ ಲಾಗ್ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮಾರ್ನಿಂಗ್ ಕಾಫಿ ಎಲ್ಲ ಕುಡ್ದಾಯಿತು. ಅವ್ನಿಗೆ ನನ್ನ ಮಗಂಗೆ ಹಾಲೆಲ್ಲ ಕೊಟ್ಟಿದ್ದೀನಿ. ಫಸ್ಟು ಬೆಡ್ಶೀಟ್ ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡ್ತಾಯಿದ್ದೀನಿ. ನನ್ನ ಮಗ ಅಲ್ಲೂ ಬಂದು ಕಸ ಎಲ್ಲ ತೊಗೊಂಬಂದು ಹಾಕ್ತಾಯಿದ್ದಾನೆ. ನಾನು ವಾರಕ್ಕೆ ಎರಡು ಸಲ ಬೆಡ್ಶೀಟ್ ನಾನು ವಾರಕ್ಕೆ ಎರಡು ಸಲ ಬೆಡ್ಶೀಟ್ ಚೇಂಜ್ ಮಾಡ್ತಾಯಿರ್ತೀನಿ. ಯಾಕಂದರೆ ಚಿಕ್ಕ ಮಗು ಇದೆಯಲ್ಲ, ಅದಕ್ಕೆ ಬೆಡ್ಶೀಟ್ ಅವಾಗವಾಗ ಚೇಂಜ್ ಮಾಡ್ತಾ ಇರಬೇಕು ಅಂತ ಮಾಡ್ತಾಯಿರ್ತೀನಿ. ಈಗ ರೂಮಲ್ಲಿ ಬೆಡ್ಶೀಟ್ ಹಾಸಿದ್ದಾಯಿತು. ನೆಕ್ಸ್ಟ್ ಈಗ ಹಾಲ್ಗೆ ಹೋಗಿ ಹಾಸೋಣ ಅಂತ ಹಾಲಲ್ಲಿ ಹಾಸ ಹಾಸ್ತಾಯಿದ್ದೀನಿ. ನಾನು ಹಾಲಲ್ಲಿ ದಿವಾನ್ ಒಂದೇ ಇಟ್ಕೊಂಡಿರೋದು, ಯಾಕೆಂದರೆ ನನ್ನ ಮಗ ಆಟ ಆಡೋಕ್ಕೆ ಜಾಗ ಬೇಕು, ಹಾಗೆ ಬೀಳ್ತಾನೆ ಹೊಡ್ಕೋತಾನೆ ಅಂತ ದಿವಾನ್ ಒಂದು ಹಾಕ್ಕೊಂಡಿದ್ದೀನಿ. ಕೆಳಗಡೆ ಒಂದು ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ಎಲ್ಲ ಆಟ ಸಾಮಾನು ಕೊಟ್ಟರೆ ಅವನು ಆಟ ಆಡ್ಕೊಂಡು ಅಲ್ಲೇ ಇರ್ತಾನೆ, ಅಂಟ್ತಾನೆ, ಆದರೂ ಬಿಡೋದಿಲ್ಲ ಅವನು. ಟಿ ವಿ ಜಾಸ್ತಿ ಮೊಬೈಲ್ ಕೇಳ್ತಾನೆ, ಆದರೂ ಒಂದೊಂದು ಸಲ ನಾನು ಟಿ ವಿ ರೂಢಿ ಮಾಡಿದ್ದೀನಿ, ನೋಡ್ತಾನೆ. ಈಗ ನೆಕ್ಸ್ಟು ನಾನು ಅಡುಗೆ ಮನೇಲಿ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ತೊಳೆದಿರೋದು, ಯಾಕಂದರೆ ಮತ್ತೆ ತೊಳೆದಿದ್ದು ಅದ್ರ ಮೇಲೆ ಇಟ್ಟರೆ ನೀರಾಗುತ್ತೆ ಅಂತ. ಕೆಲಸ ಮಾಡಬೇಕಂದ್ರೆ ಟೈಮ್ ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಆಗಲೇ ಟೈಮ್ ಆಗ್ತಾಯಿದೆ. ಮೊದಲು ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟು ಆಮೇಲೆ ಕಸ ಗುಡಿಸ್ನೆಲ್ಲ ಒರೆಸೋಣ ಅಂತ. ನನ್ನ ಮಗ ಅಡುಗೆ ಮನೆಯಲ್ಲೂ ಬಂದು ಬಿಡ್ತಾಯಿಲ್ಲ, ಕ್ಯಾಮ್ರಾ ನೋಡ್ತಾವನೆ, ಅವನು ಕಾಣಿಸ್ತಾಯಿಲ್ಲ, ಎಟ್ಟಿಸ್ತಾ ಇಲ್ಲ, ಕೈಯೆಲ್ಲ ಮೇಲೆತ್ತೋದು ನೋಡೋದೆಲ್ಲ ಮಾಡ್ತಾಯಿದ್ದಾನೆ. ಪಾತ್ರೆ ಆಲ್ಮೋಸ್ಟ್ ಜೋಡಿಸಿದ್ದಾಯಿತು.
ಪಾತ್ರೆ ತೊಳ್ಕೊತಾ ಹಾಗೆ ಇವತ್ತಿನ ಟಿಪ್ಸ್ ಹೇಳ್ತೀನಿ. ಪಪ್ಪಾಯ ಜೊತೆ ಜೇನುತುಪ್ಪ ಮಿಕ್ಸ್ ಮಾಡಿ ಫೇಸ್ಗೆ ಸ್ಕ್ರಬ್ ಥರ ಮಾಡಿಕೊಂಡು ಫೇಸ್ನ ವಾಶ್ ಮಾಡ್ಕೊಳ್ಳೋದ್ರಿಂದ ಇಮಿಡಿಯೇಟ್ಲಿ ಗ್ಲೋ ಬರುತ್ತೆ ಫೇಸು, ಬ್ರೈಟ್ನೆಸ್ ಕೂಡ ಬರುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಾನು ಪಾತ್ರೆ ಸೋಪಾಕಿ ತೊಳೆಯೋಕ್ಕಿಂತ ಮುಂಚೆ ಫಸ್ಟು ನೀರಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಸೋಪ್ ಹಾಕಿ ಪಾತ್ರೆ ತೊಳೆದು ಆಮೇಲೆ ತೊಳೆದಿಡ್ತೀನಿ. ಯಾಕಂದರೆ ಫಸ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಪಾತ್ರೆ ತೊಳೆಯೋದ್ರಿಂದ ಬೇಗ ಬೇಗ ತೊಳ್ಕೊಬೋದು ಮತ್ತು ಈಸಿಯಾಗೆ ಪಾತ್ರೆ ಕ್ಲೀನ್ ಮಾಡ್ಕೋಬೋದು, ಅದಕ್ಕೋಸ್ಕರ ಅಷ್ಟೇ. ನಾನು ಚಿಕ್ಕಪೇಟೆ ವಿಡಿಯೋ ಎಲ್ಲ ಮಾಡಿದ್ದೀನಿ, ಅದು ಸ್ವಲ್ಪ ವ್ಯೂಸ್ ಬಂದಿದೆ. ಬಟ್ ನೆಕ್ಸ್ಟು ಚಿಕ್ಕಪೇಟೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಏಕೆಂದರೆ ಸ್ಟಾರ್ಟಿಂಗಲ್ಲಿ ಯಾರೂ ಕೂಡ ವಿಡಿಯೋ ಮಾಡೋಕ್ಕೆ ಕೊಡೋದಿಲ್ಲ. ಬಟ್ ನಾನು ಟ್ರೈ ಮಾಡಿದೆ, ಆಗಲಿಲ್ಲ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ಈಗ ನಾರ್ಮಲಾಗೆ ಲಾಗು ಯಾರೂ ನೋಡೋದಿಲ್ಲ, ಸೆಲೆಬ್ರಿಟೀಸ್ದೇ ನೋಡ್ತಾರೆ. ನಾವು ಅದರಿಂದ ವ್ಯೂಸ್ ಸ್ವಲ್ಪ ಡೌನ್ ಬರುತ್ತೆ. ಯೂಟ್ಯೂಬಲ್ಲಿ ಯಾರೆಲ್ಲ ಹೊಸ್ದಾಗಿ ಚಾನಲ್ನ ಮಾಡಬೇಕು ಅಂತ ಇದ್ದೀರಾ, ಅವರೆಲ್ಲ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಿ. ಕಷ್ಟ ಅಂತಲೂ ಹೇಳಲ್ಲ ನಾನು, ಈಸಿ ಅಂತಲೂ ಹೇಳಲ್ಲ, ಬಟ್ ವರ್ಕ್ ಮಾಡಬೇಕಾಗುತ್ತೆ. ಆ ವರ್ಕ್ಗೆ ಪ್ರತಿಫಲ ಸಿಗೋವರೆಗೂ ಕಾಯಲೇಬೇಕು. ಏನಂದರೆ ಒಂದು ವರ್ಷ ಎರಡು ವರ್ಷ ಮಾಮೂಲಿ ಆದರೆ ಒಂದು ವರ್ಷ ಕ್ಲಿಕ್ ಆಗಿಬಿಟ್ರೆ ಅವ್ರವ್ರ ಅದೃಷ್ಟ ಇದ್ದಂಗೆ. ಕೆಲವೊಂದು ಸಲ ಒಂದು ವರ್ಷ ತಗೋಬೋದು, ಕೆಲವೊಂದು ಕೆಲವು ಸಲ ಎರಡು ವರ್ಷ ತಗೋಬೋದು. ಆಮೇಲೆ ಎಡಿಟಿಂಗ್ ಇದೆಯಲ್ಲ, ಅದು ಸ್ಟಾರ್ಟಿಂಗ್ ಅಂತೂ ತುಂಬ ಕಷ್ಟ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಪರವಾಗಿಲ್ಲ ಅನಿಸುತ್ತೆ. ಬಟ್ ಅದ್ರ ಬಗ್ಗೆ ಯೂಟ್ಯೂಬ್ ಬಗ್ಗೆ ತುಂಬ ವೀಡಿಯೋಸ್ ಇದೆ, ಅದೆಲ್ಲ ನೋಡ್ಕೊಂಡು ತಿಳ್ಕೊಬೇಕಾಗುತ್ತೆ. ತಮ್ಮೇಲಿಂದ ಹಿಡಿದು ಕಟ್ ಎಡಿಟಿಂಗು, ಕಟ್ಟಿಂಗು, ಮತ್ತು ವೀಡಿಯೋ ಮಾಡೋದು ಸ್ಟಾರ್ಟಿಂಗು ಅಷ್ಟು ಕ್ಲಿಯರಾಗಿ ಗೊತ್ತಿರೋದಿಲ್ಲ, ಬರೋದಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ರೂಢಿ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ಬರುತ್ತೆ. ನನಗಿಷ್ಟು ಅನುಭವ ಆಗಿದೆ, ಅದಕ್ಕೆ ನಿಮ್ಮ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಹಾಗೆ ನಾನು ಈ ವಿಡಿಯೋಸ್ಗೆ ಅಟ್ಲೀಸ್ಟ್ ಹಂಡ್ರೆಡ್ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗೆ ಕೆಲವರು ನೋಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಹೊಸ್ದಾಗಿ ಚಾನಲ್ ಮಾಡ್ತಾ ಇರೋರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಬಿಸಿಲು ತುಂಬ ಇದೆ, ಮಳೆ ಬಂದ್ರೂ ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ. ಎರಡು ದಿವಸ ಬಂತಷ್ಟೇ ಮಳೆ, ಪರವಾಗಿಲ್ಲ. ನಮ್ಮ ಮನೆ ಕಡೆ ಸ್ವಲ್ಪ ಚೆನ್ನಾಗಿ ಹೋಯ್ತು ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಒಂದು ಅವರು. ಬಟ್ ಬೆಳಗ್ಗೆ ಆಯ್ತಿದ್ದಂಗೆ ಬಿಸಿಲು ಆಗಲೇ ಮೂರು ಗಂಟೆ ಹನ್ನೊಂದು ಹನ್ನೆರಡು ಗಂಟೆಲೇ ಮೂರು ಗಂಟೆ ಬಿಸಿಲು ಇದೆ ಅನ್ನಂಗೆ ಹೊಡಿತಾ ಇದೆ. ಗ್ಲಾಸೆಲ್ಲ ಫಸ್ಟು ತೊಳ್ಕೊಂಡ್ಬಿಟ್ಟು ಅದನ್ನೆಲ್ಲ ಬಾರ್ಲ್ ಹಾಕ್ಬಿಡ್ತೀನಿ, ಆಗ ನೀರೆಲ್ಲ ಕೆಳಗಡೆ ಹೋಗುತ್ತೆ. ಗ್ಲಾಸು ಮೇಲೆ ಹಾಕ್ಕೊಂಡ್ರೆ ನೀರು ಹೋಗೋದಿಲ್ಲ. ಮತ್ತು ಈ ಕಡೆ ಬೋರ್ ನೀರು ಇರೋದ್ರಿಂದ ಎಲ್ಲ ಕರೆಗಟ್ಟುತ್ತೆ ಗ್ಲಾಸೆಲ್ಲ, ಒಂಥರ ತೊಳೆದಿದ್ರು ತೊಳೆದಿಲ್ವೇನೋ ಅಂತ ಅನಿಸುತ್ತೆ. ಈಗ ಕೊನೆಯದಾಗಿ ತಟ್ಟೆಗಳು ಹಾಗೆ ತಪ್ಪಲೆಗಳು ತೊಳ್ಕೊತಾ ಇದ್ದೀನಿ. ಇನ್ನೇನು ಮುಗೀತು, ಪಾತ್ರೆ ತೊಳೆದಿದ್ದಾಯಿತು ಅಂದರೆ ನೆಕ್ಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ನಾನು ಅಡುಗೆ ಮನೇಲಿ ಒಂದು ಚಿಕ್ಕ ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ ಹಸಿ ಕಸ ಹಾಕೋದಕ್ಕೆ. ಇದು ಯಾವಾಗಲೂ ಈಚೆ ತೊಗೊಂಡೋಗ ಕಸ ಹಾಕೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಇದು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಇತ್ತು, ಅದು ಬೇಡ ಅಂತ ಮತ್ತೆ ಚಿಕ್ಕದೊಂದು ತೊಗೊಂಡಿದ್ದೀನಿ. ಡೈಲಿ ಸಿಂಕ್ ಹತ್ರನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾನು ಡೈಲಿ ಸಿಂಕ್ನ ವಾಶ್ ಮಾಡ್ಕೋತೀನಿ. ಗ್ಯಾಸ್ನೆಲ್ಲ ಒಂದು ಫಿಫ್ಟೀನ್ ಡೇಸ್ಗೊಂದು ಸಲ ಸೋಪೆಲ್ಲ ಹಾಕಿ ವಾಶ್ ಮಾಡ್ತೀನಿ. ಡೈಲಿ ಅಂತೂ ಒಗ್ದಿರೋ ಬಟ್ಟೇಲಿ ಡೈಲಿ ಕ್ಲೀನ್ ಮಾಡ್ಕೊತೀನಿ ನಾನು. ನಮ್ಮ ಮನೆ ಕಡೆ ಸೊಳ್ಳೆಗಳು ಜಾಸ್ತಿ ಇದೆ. ಸಾಯಂಕಾಲ ನಾಲ್ಕು ಗಂಟೆ ಆದರೆ ಬಾಗಿಲಾಕ್ಬಿಡ್ತೀವಿ. ಮತ್ತು ಸಣ್ಣ ಸಣ್ಣ ಹುಳಗಳು ಜಾಸ್ತಿ ಬಂದುಬಿಡುತ್ತೆ. ನನ್ನ ಮಗ ಹಾಲಲ್ಲಿ ಹಾಕಿದ್ರೆ ಸೊಳ್ಳೆ ಬಟ್ಟೆ ಎಟ್ಟಿಸ್ಕೊಂಡು ಎತ್ಕೊತಾನೆ, ಅದಕ್ಕೋಸ್ಕರ ಅಡುಗೆ ಮನೇಲಿ ಹಾಕಿದ್ದೀನಿ ನಾನು. ಅಬ್ಬಾ, ಮಕ್ಕಳಿರೋ ಮನೇಲಿ ಎಷ್ಟು ಕೇರಾಗಿದ್ರೂ ಕಷ್ಟನೇ. ನಾವು ಒಂದು ಮಾಡಿ ಮಾಡೋಷ್ಟರಲ್ಲಿ ಅವ್ರು ಎರಡು ಮಾಡಿ ಇಟ್ಟಿರ್ತಾರೆ. ತುಂಬ ಹುಷಾರಾಗಿರಬೇಕು, ತುಂಬ ಹುಷಾರಾಗಿ ನೋಡ್ಕೋಬೇಕು. ಗ್ಯಾಸ್ ಇಟ್ಟಿಸ್ಕೊಂಡು ಲೈಟ್ ಆನ್ ಮಾಡೋಕ್ಕೆ ಹೋಗ್ತಾನೆ, ಗ್ಯಾಸ್ ಲೈಟ್ ತೊಗೊಂಡು ಗ್ಯಾಸ್ನ. ನಾನೇನು ಮಾಡ್ತೀನಿ, ಅದಕ್ಕೆ ಯಾವಾಗಲೂ ಗ್ಯಾಸ್ನ ಮೇನ್ ಆಫ್ ಮಾಡಿರ್ತೀನಿ. ಯಾಕಂದರೆ ನಾವೀಗ ರೂಮಲ್ಲೇ ಇರ್ತೀವಿ, ರೂಮಿಂದ ಹಾಲಿಗೆ ಬರೋಷ್ಟರಲ್ಲಿ ಅಂತ ಕೆಲಸ ಮಾಡಿಬಿಡ್ತಾನೆ. ನೋಡ್ತಾನೆ ಇರ್ತೀನಿ ಅವನ್ನ ಕಣ್ಣಿಟ್ಟು. ಆದರೂ ಒಂದೊಂದು ಸಲ ಇಂಥ ತೀಟೆ ಕೆಲಸ ಮಕ್ಕಳು ಜಾಸ್ತಿ ಮಾಡ್ತವೆ, ಅದಕ್ಕೆ ತುಂಬ ಹುಷಾರಾಗಿರಬೇಕು.
ಈ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಇವೆಲ್ಲ ಬೇಗ ಆಗೋದಿಲ್ಲ ಕೆಲಸ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಕೊನೆಯದಾಗಿ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಳೋದು ಅಂದರೆ ಗ್ಯಾಸ್ ಒರೆಸ್ಕೊಳೋದು. ಗ್ಯಾಸ್ ಒರೆಸ್ಕೊತಾ ಇದ್ದೀನಿ. ಗ್ಯಾಸ್ ಒರೆಸ್ಕೊಂಡ್ರೆ ಈಗ ಸದ್ಯಕ್ಕೆ ಅಡುಗೆ ಮನೆ ಪೂರ್ತಿ ಕ್ಲೀನ್ ಆಯಿತು ಅಂತಲೇ ಅರ್ಥ. ನೆಕ್ಸ್ಟು ಮನೆ ಕ್ಲೀನಿಂಗ್ ಮಾಡ್ಕೋಬೇಕು. ನೀವೇನೇ ಮಾಡಿದ್ರೂ ಡೈಲಿ ಕ್ಲೀನ್ ಮಾಡಲೇಬೇಕು ಅಡುಗೆ ಮನೆ, ಎಲ್ಲ ಧೂಳು ಧೂಳು ಅಂತ ಅನಿಸುತ್ತೆ. ಒಂದು ಸಲ ಒರೆಸ್ಕೊಂಬಿಟ್ರೆ ಪೂರ್ತಿ ನೀಟ್ ಕ್ಲೀನಾಗಿರುತ್ತೆ. ಆವಾಗ ನಮಗೊಂಥರ ಅಡುಗೆ ಮನೆಗೆ ಹೋದಾಗಲೂ ಖುಷಿಯಾಗುತ್ತೆ. ಆವಾಗ ಬೇಗ ಬೇಗ ಅಡುಗೆ ಮಾಡೋದಾಗಿರಲಿ, ಕೆಲಸ ಮಾಡೋದಾಗಿರಲಿ ಅಡುಗೆ ಮನೇಲಿ ಮಾಡ್ಕೋಬೋದು. ಬಿಸಿಲಿರೋದ್ರಿಂದ ಹಾಲನ್ನ ಎರಡು ಮೂರು ಸಲ ಕಾಯಿಸ್ಬೇಕು. ಬೆಳಗ್ಗೆ ನಾರ್ಮಲಾಗಿ ಕಾಯಿಸಿರ್ತೀನಿ, ಬಟ್ ನಾಲ್ಕು ಗಂಟೆ ಕಾಯ್ಸೋಕ್ಕೋದ್ರೆ ಒಂದೊಂದು ಸಲ ಒಡೆದೋಗುತ್ತೆ ಹಾಲು. ಮತ್ತು ಫ್ರಿಜ್ಜಲ್ಲಿ ಇಟ್ಟು ಎತ್ತಿಟ್ಟು ಕಾಯ್ಸೋದು ಬೇಡ ಅಂತ ಮಧ್ಯಾಹ್ನ ಒಂದು ಎರಡು ಗಂಟೆ ಕಾಯಿಸಿಟ್ಬಿಡ್ತೀನಿ ಅವನಿಗೋಸ್ಕರ. ಆಮೇಲೆ ಮಾಮೂಲಿ ಕುಡಿಯುವಾಗ ಬೆಚ್ಚಗೆ ಮಾಡಿ ಕುಡಿಸ್ತೀನಿ ಸಾಯಂಕಾಲ. ನಾನು ನಾರ್ಮಲಾಗಿ ನನ್ನ ಫೋನಲ್ಲೇ ಎಡಿಟಿಂಗ್ ಮಾಡ್ತೀನಿ. ನಾನಿನ್ನೂ ಮುಗೀತು ಗ್ಯಾಸು ಅಡುಗೆ ಮನೆ ಎಲ್ಲ ಒರೆಸಿದ್ದೆಲ್ಲ ಆಯಿತು. ಈಗ ನೆಕ್ಸ್ಟು ಕಸ ಗುಡಿಸ್ಕೊಳೋಣ ಅಂತ ಕಸ ಗುಡಿಸ್ಕೊತಾ ಇದ್ದೀನಿ. ಬೇಗ ಬೇಗ ಮಾಡ್ಕೋಬೇಕು, ನನ್ನ ಮಗಂಗೆ ನಾಷ್ಟ ಮಾಡಿಸ್ಬೇಕು. ಮೊದಲೆಲ್ಲ ರೂಮ್ ಗುಡಿಸ್ಕೊಂಡು ಆಮೇಲೆ ಹಾಲು ಅಡುಗೆ ಮನೆ ಎಲ್ಲ ಗುಡಿಸ್ಕೋತೀನಿ. ನನ್ನ ಮಗ ಇಲ್ಲೂ ಅಷ್ಟೇ ಗುಡ್ಸೋಕ್ಕೂ ಬಿಡ್ತಾಯಿಲ್ಲ, ಕಾಲು ಕಾಲಿಗೆ ಸಿಗ್ತಾಯಿದ್ದಾನೆ. ನಾನು ಹಾಗೆ ಮ್ಯಾಟ್ ಕೂಡ ಅಷ್ಟೇ ವಾರಕ್ಕೊಂದು ಸಲ ವಾರ ಮಾಡುವಾಗ ಚೇಂಜ್ ಮಾಡಿಬಿಡ್ತೀನಿ.
ನಾನು ಮನೆ ಒಳಗಡೆ ಚಪ್ಪಲಿ ಹಾಕ್ಕೋತೀನಿ, ಮನೇಲಿ ಮಾತ್ರ ಹಾಕ್ಕೊಳ್ಳೋ ಚಪ್ಪಲಿ ಇದು. ನನಗೆ ಜಾಸ್ತಿ ಹೊತ್ತು ನಿಂತ್ಕೊಂಡಾಗ, ಪಾತ್ರೆ ತೊಳೆಯುವಾಗ, ಕೆಲಸ ಮಾಡುವಾಗ, ಓಡಾಡಿದಾಗ ಹಿಂಬಡಿ ನೋವು ಬಂದುಬಿಡುತ್ತೆ. ಡಾಕ್ಟ್ರು ಕೇಳಿದ್ದಕ್ಕೆ ಚಪ್ಪಲಿ ಹಾಕ್ಕೊಳ್ಳಿ ಸರಿ ಹೋಗುತ್ತೆ ಅಂದರು. ಹಾಂ, ಹಾಗೆ ನಾನು ಚಪ್ಪಲಿ ಹಾಕ್ಕೊಂಡಾಗಿಂದ ಪರವಾಗಿಲ್ಲ. ಅದೇ ಚಪ್ಪಲಿ ಬಿಟ್ಟು ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ, ಜಾಸ್ತಿ ಓಡಾಡಿದಾಗ ಹಿಂಬಡಿ ನೋವು ಬಂದುಬಿಡ್ತದೆ, ಹೆಜ್ಜೆ ಇಡೋಕ್ಕೆ ಊರೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಮನೆ ಒಳಗಡೆ ಚಪ್ಪಲಿನ. ಅದನ್ನೇ ಯೂಸ್ ಮಾಡೋದು ನಾನು ಮನೇಲಿ, ಹೊರಗಡೆ ಎಲ್ಲ ಯೂಸ್ ಮಾಡೋಲ್ಲ. ಹೊರಗಡೆ ಬೇರೆ ಇಟ್ಕೊಂಡಿದ್ದೀನಿ ನಾನು. ಕೊನೆಯದಾಗಿ ನಾನು ನೆಲ ಒರೆಸ್ಕೋತಾ ಇದ್ದೀನಿ. ಇದು ನನ್ನ ಡೈಲಿ ಮಾರ್ನಿಂಗ್ ರೋಟೀನ್. ಈ ವ್ಲಾಗ್ನ ಯಾರೂ ಮಿಸ್ ಮಾಡ್ಕೋಬೇಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಬಿಸಿಲು ಇರೋದ್ರಿಂದ ಸ್ವಲ್ಪ ಬೇಗನೆ ಸ್ನಾನ ಮಾಡ್ಕೋಬೇಕು. ಬೆಳಗ್ಗೆ ಹೊತ್ತು, ಮಧ್ಯಾಹ್ನದ ಹೊತ್ತು ಮಾಡೋಕ್ಕಾಗೋದಿಲ್ಲ, ಸಾಯಂಕಾಲದ ಹೊತ್ತು ಮಾಡಬೇಕಾಗುತ್ತೆ. ಒಂದೊಂದು ಸಲ ಮಳೆ ಬಂದು, ಈಗ ಎರಡು ದಿವಸದಿಂದ ಮಳೆ ಬಂದಿದೆಯಲ್ಲ, ಯಾವಾಗ ಬರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಮಳೆ ಬಂದಾಗ ಈ ಕಲೆ ಈ ಕಡೆ ಎಲ್ಲ ಕರೆಂಟ್ ಕೂಡ ಹೋಗ್ಬಿಟ್ಟಿರುತ್ತೆ. ಹಾಗೆ ಎಲ್ಲಿ ಥಂಡಿ ಆಗಿಬಿಡುತ್ತಂತ ತಲೆ ಕೂಡ ಸ್ನಾನ ಮಾಡೋದಕ್ಕಾಗೋದಿಲ್ಲ. ಮಾರ್ನಿಂಗೇ ಬೆಸ್ಟು, ಬೇಗ ಮಾಡಿಕೊಂಡ್ರೆ. ಮಧ್ಯಾಹ್ನದ ಹೊತ್ತು ಬಿಸಿಲು ಇರೋದ್ರಿಂದ ಬಿಸಿನೀರು ಸ್ನಾನ ಮಾಡೋದಕ್ಕೂ ಆಗೋದಿಲ್ಲ. ನನ್ನ ಮಗನಿಗೆ ಯಾವಾಗಲೂ ನಾನು ಮಾರ್ನಿಂಗೇ ಬೇಗ ಮಾಡಿಸ್ಬಿಡ್ತೀನಿ. ನನಗೆ ಕೆಲಸ ಇರೋದ್ರಿಂದ ಒಂದೊಂದು ಸಲ ಸ್ನಾ ಸ್ನಾನ ಸಾಯಂಕಾಲ ಮಾಡ್ಕೋತೀನಿ, ಇಲ್ಲ ಮಾರ್ನಿಂಗೇ ಮಾಡ್ಕೋತೀನಿ ಅವ್ನು ಮಲಗಿದ್ರೆ. ಇದು ನನ್ನ ಇವತ್ತಿನ ವ್ಲಾಗು. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಎಲ್ಲರಿಗೂ thanks ನೋಡೋದಕ್ಕೆ ವಿಡಿಯೋನ. ಮುಂದಿನ ವ್ಲಾಗಲ್ಲಿ ಸಿಗೋಣ.